ನಾನು ನಿಮ್ಮ ಸಾಹೇಬ್ ಗೌಡ್ರು ಅಂತ ನಿಮ್ಮ ಹೆಸರಿಟ್ಕೊಂಡು ಹೇಳಿಲ್ಲ. ಆ ಹುದ್ದೆನ ನಾನು ಹೇಳ್ತಾ ಇರೋದು. ನೀವು ನಮ್ಮ ಹುಡುಗರಿಗೆ ಎಲ್ಲ ಯುವಕರು ನೀವೇ ಮಾಡಿ ಕಲೀರಿ ಅಂತ ನಾವು ಕೊಟ್ಟಿರೋದವ್ರ. ನಾನೇ ಬರೋನು ಬೆಳಿಗ್ಗೆಯಿಂದ, ನೀವೇ ಮಾಡಿ ಕಲ್ತ್ಕೊಳ್ಳಿ. ಹೋರಾಟ ಯಾರು ವಿರುದ್ಧ ಮಾಡ್ತಾ ಇದ್ರು? ದುಡ್ಡ ತಿನ್ಕ ನೀವು ಆ ದುಡ್ಡು ನಿಮ್ ಟ್ಯಾಕ್ಸ್ ಹಣ ಬರ್ತದೆ ಅದು. ಆ ಹಣ ನಿಮ್ ಟ್ಯಾಕ್ಸ್ ಇಂದ ಬರ್ತದೆ ಹಣ ತಿನ್ಕೋಬೋದಾಗರ.
ಅಣ್ಣ, ಅದಕ್ಕೆ ಈಗ ಮೇಲಾಧಿಕಾರಿಗಳು ಬರ್ತಾರೆ, ತಾವು ಈಗ ಸಂವಾದ ಮಾಡ್ತಾರೆ.
ಮೇಲಾಧಿಕಾರಿಗಳ ನೌಕರರು ನೀವು ಅವ್ರನ್ನ ಯಾವ ಅಧಿಕಾರಿ ನಿಮ್ಗೆ ಅಧಿಕಾರಿಗಳು ನಮ್ಗಲ್ಲ ಅವರು, ನಮ್ಗೆ ನೌಕರರು ಅವರು.
ಬರ್ತಾರಣ್ಣ, ತಾವು ಅವ್ರದ್ದು ರೈತರ ಜೊತೆ
ನಾ ಹೇಳಿ DYSP ಅವ್ರಿಗೂ ಮಾತಾಡಿದ್ದೀನಿ, ನೀವು ಪರ್ಮಿಷನ್ ಅನ್ನೋ ಕೋಪ ಬಂದ್ಬಿಡ್ತು ನಂಗೆ. ಅಷ್ಟೇ ಸುಮ್ಮನೆ ನಾನು ಬಂದೆ ಏನೋ ಮಾಡೋ ಅಂತ.
ಬಿಡೋಣ ಈಗ ಅದು.
ನೀವು ಪರ್ಮಿಷನ್ ಅನ್ನೋ ಲೆಕ್ಕದಲ್ಲಿ ನೀವು ಹೇಳಕ್ ಹೋಗ್ಬೇಡಿ, ಅವ್ರಿಗೆ ಹೇಳಿ ನೀವು.
ಅಣ್ಣ, ಈಗ ಅವ್ರ ಜೊತೆ ಇದು ಮಾಡಿ.
ನಾವು ರಸ್ತೆದಾಗ ಮಾಡ್ತೀವಿ, ಪರ್ಮಿಷನ್ ಕೇಳಿ ನಾವು ಮಾಡೋದೇ ಕಾನೂನು ಭಂಗ. ಆಗ ಹೇಳ್ತೀವಿ ಸರ್ಕಾರ ಬದುಕಿದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ ಸಾರ್ವಜನಿಕ ತೆರವು ಮಾಡುವಂತ ನಾವು ಹೇಳ್ತೀವಿ. ಸರ್ಕಾರ ಬದುಕಿದ್ರೆ, ಸರ್ಕಾರ ಸತ್ತೋಗಲ್ಲ, ಅದಕ್ಕೆ ನಿಮ್ ಕೈಲಿ ಅರೆಸ್ಟ್ ಮಾಡಕ್.